ನಮಸ್ಕಾರ ಸ್ನೇಹಿತರೆ ನಾವಿವತ್ತು ಕುಪ್ಪೂರ ಹತ್ರ ತಕ್ಷ ಅನ್ನೋ ಊರಲ್ಲಿ ಇದ್ದೀವಿ ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಅಡಿಕೆಗೆ ನಮ್ಮ ಆಟ್ಸಪ್ ಕಂಪನಿಯ ಗೊಬ್ಬರನ ಹತ್ತಿರ ಒಂದು ಎರಡೂವರೆ ಮೂರು ವರ್ಷದಿಂದ ಕೊಟ್ಟಿದ್ವು ರೆಗ್ಯುಲರಾಗಿ ನಾವು ಹೇಳಿ ಥರ ಯೂಸ್ ಮಾಡಿದ್ದಾರೆ ನಮ್ಮ ಸ್ನೇಹಿತರು ಇದ್ದಾರೆ ಪ್ರಕಾಶ್ ಅಂತ ಅವ್ರ ಹೆಸರು ಸೊ ಅವ್ರ ಬಗ್ಗೆ ಅವರ ಬಾಯಲೇನೆ ನಮ್ಮ ಪ್ರಾಡಕ್ಟ್ನ ಯಾವ ಥರ ರಿಸಲ್ಟ್ ಇದೆ ಏನು ಅಂತ ಕೇಳೋಣ ಸರ್ ನಮಸ್ಕಾರ ಸರ್ ಸರ್ ನಾವ್ ನಿಮಗೆ ಭೇಟಿಯಾಗಿ ಅದಾದ್ರೆ ಎರಡೂವರೆ ಮೂರು ವರ್ಷ ಆಯ್ತು ಅವಾಗ್ಲಿಂದ ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡಿದಿರ ಹೇಗಿದೆ ಹೇಗ್ ಅನ್ನಿಸ್ತು ಮುಂಚೆ ಹೇಗಿತ್ತು ಅದು ನಿಮ್ಮ ಬಾಯಲ್ಲಿ ಹೇಳಿ ಸರ್ ನಮ್ಮ ರೈತರುಗಳು ಸ್ವಲ್ಪ ತಿಳ್ಕೊಳ್ಳಿ ನಾವು ಫಸ್ಟ್ ದನಿನ್ ಗೊಬ್ಬರ ಹಾಕ್ತಾ ಇದ್ದು ಅದ್ರ ಜೊತಿನಲ್ಲಿ ನೀವು ಬಂದು ಆರ್ಗ್ಯಾನಿಕ್ ಕೊಡಿ ಅಂತ ಹೇಳಿ ಇದು ಮಾಡಿರಿ ಅದನ್ನ ಫಸ್ಟ್ನೇ ಸಲ ಇದ್ರ ಇದ್ರ ಫಸ್ಟ್ ಇದನ್ನ ಕೊಟ್ಟಿದ್ವಿ ಫಸ್ಟ್ ಎರಡ್ ಎರಡ್ ತಕ್ಕ ಕೊಡ್ಸಿದ್ರಿ ಆದ ಆದ ನಂತರ ಲಿಕ್ವಿಡ್ ಕೊಡ್ಲಿಕ್ವಿಡ್ ವರ್ಷಕ್ಕೆ ಎರಡ್ ಸಲ ಅಂತ ಕೊಟ್ ಬಂದಿರಿ ಈ ಸಲ ಈಗ ಮೊನ್ನೆದಿಂದ ಈಗ ಮತ್ತೆ ಈಗ ಕೊಡ್ಬೇಕಾಯ್ತೆ ಸರ್ ಅದು ಬಂದ್ಮೇಲೆ ಗಿಡ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ ಒಂದೊಂದ್ ಗಿಡ ಆರರಿಂದ ಏಳು 7 ಕಾಣ್ತಾ ಇದೆ ಆ ಚೆನ್ನಾಗಿ ಬotta ಇದೆ ಸರ್ ಗಿಡ ಎಲ್ಲ ಲಾಸ್ಟ್ ಇಯರ್ ನೀವು ಚೇನಿನ ಎಷ್ಟು ಕೊಟ್ಟಿದ್ರಿ ಈ ಸಲ ಎಷ್ಟು ಹೋಗಿದೆ ಹೋದ್ ಸಲ ಕಡಿಮೆ ಇತ್ತು ಈ ಸಲ ಒಂದು ಆರು ಐದು 3 1/2 ಕೊಟ್ಟಿದೀವಿ 3 1 ಕೊಟ್ಟಿದ್ರಿ ಎಷ್ಟು ಗಿಡ ಇದೆ ಟೋಟಲ್ 300 ಗಿಡ ಇದೆ ಮುನ್ನೂರು ಗಿಡ ನೋಡಿ ಸ್ನೇಹಿತರೆ ಕೇವಲ ಮುನ್ನೂರು ಗಿಡ ಅಡಿಕೆ ಗಿಡನ ಇವರು ಮೂರುವರೆ ಲಕ್ಷ ಚೇಣಿ ಕೊಟ್ಟಿದ್ದಾರೆ ನೋಡಿ ಹಾಗೆ ನೋಡಿ ಇವು ಪ್ರತಿಯೊಂದು ಮರದಲ್ಲೂ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಒಂಬಳೆಗಳು ಮೇಲಿದೆ ಒಂಬತ್ತು ಗೊನೆವರೆಗೂ ಬಂದಿದೆ ಕೆಲವೊಂದು ಗಿಡಗಳಲ್ಲಿ ಒಂಬತ್ತುವರೆಗೂ ಬಂದಿದೆ ಸೊ ಮತ್ತೆ ಹಾಗೆ ಕಾಯಿ ಕೂಡ ಹಳ್ಳ ಉದ್ರಿಲ್ಲ ಕಚ್ಚಿದೆ ಚೆನ್ನಾಗಿ ಕಚ್ಚಿದೆ ಹಳ್ಳಿರ್ಬೋದು ಮತ್ತೆ ಹೊಸ ಒಂಬಳೆಗಳು ಇವರು ಇರ್ಬೋದು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಕಚ್ಚಿದೆ ಮಾತ್ರ ರೋಡ್ ಸೈಡ್ ಇರೋದ್ರಿಂದ ಇವ್ರ ತೋಟನ ಎಲ್ಲರೂ ಕೂಡ ಒಂದು ಮಾದರಿಯಾಗಿ ನೋಡ್ತಾ ಇದ್ದಾರೆ ನಾನು ಅದಕ್ಕೆ ಹೇಳಿದೆ ಫಸ್ಟ್ ಬರ್ತಿದ್ದಂಕೆ ಇವ್ರಿಗೆ ಒಂದು ದೃಷ್ಟಿ ಬೊಮ್ಮೆನ ಎಲ್ಲಾರ ಒಂದ್ ಇಡೀ ಸಾರ್ ಯಾಕಂದ್ರೆ ರೋಡ್ ಸೈಡ್ ಇರೋದ್ರಿಂದ ಜನಗಳು ಹೋಗಿ ಅರ್ಕಂಡ್ಗಳು ಬೀಳ್ತಾ ಇರ್ತದೆ ಯಾರ ಅರ್ಕಂಡ್ ಹೇಗಿರ್ತದೆ ಗೊತ್ತಿಲ್ಲ ತುಂಬಾ ಚೆನ್ನಾಗಿ ಬಳ್ಸಿರ ಸರ್ ಹೇಗಿದೆ ರಿಸಲ್ಟ್ ಚೆನ್ನಾಗಿದೆಯಾ ನಿಮಗೆ ತೃಪ್ತಿ ತಂದಿದ್ಯಾ ತೃಪ್ತಿ ತಂದಿದೆಯಾ ಅದೇ ರೀತಿ ಸ್ನೇಹಿತರೆ ಇವತ್ತು ನಾನು ತೆಂಗಿನ ತೋಟನ ವಿಸಿಟ್ ಮಾಡಿದೆ ತೆಂಗು ಕೂಡ ನಾನು ಮಾಡೋಣ ಸರ್ ಅಂತ ಹೇಳಿ ನೂರ ಐದು ಗಿಡ ತೆಂಗಿನ ಗಿಡ ಇದೆ ಅಂತ ನಾನು ಹೇಳಿ ಆರು ತಿಂಗಳಿಗೆ ಒಂದ್ಸಲ ತೆಂಗಿನ ಗಿಡ ಕೊಡಿ ಸರ್ ಅಲ್ಟಿಮೇಟ್ ರಿಸಲ್ಟ್ ಬರುತ್ತೆ ಒಂದ್ ವರ್ಷ ನಮಗೆ ಟೈಮ್ ಬೇಕು ತೆಂಗಿನ ಗಿಡಕ್ಕೆ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ ಸರ್ ತಮ್ಮ ಹೆಸರು ಮತ್ತೆ ಫೋನ್ ನಂಬರ್ ಹೇಳ್ಬಿಡಿ ಸರ್ ಹಾಗೆ ನನ್ನ ಹೆಸರು ಪ್ರಕಾಶ್ ಅಂತ ತಕ್ಷೆ ಘಟ್ಟದಲ್ಲಿ ವಾಸ ಇರೋದು ಫೋನ್ ನಂಬರು ನೈನ್ ತ್ರೀ ಫೋರ್ ಟು ಒನ್ ಜೀರೋ ಫೈವ್ ಡಬಲ್ ಟು ನೈನ್ ಸೆವೆನ್ ಹಾಗೆ ನೋಡ್ತಾ ಹೋಗಿ ಇದೊಂದು ಗಿಡ ನೋಡಿ ಕೆಲವೊಂದು ಗಿಡಗಳು ತೋರಿಸ್ತಾ ಹೋಗ್ತೀನಿ ಬಂದಿದೆ ಹಾಗೆ ಈಗರ್ವ್ ನೋಡಿ ಮತ್ತೆ ಈ ಮರ ನೋಡಿ ಮಾಡಿ ಪ್ರತಿಯೊಂದು ಮರದಲ್ಲೂ ಮಿನಿಮಮ್ ನಾಲ್ಕು ಐದು ಆರು ಒಂಬಳದ